ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಜಮೀನು ವಿವಾದಕ್ಕೆ ಒಂದೂವರೆ ಎಕರೆ ಸೇವಂತಿಗೆ ಹೂ ನಾಶ. Mysore ತಾಲೂಕಿನ ಬೋರೆ ಆನಂದೂರು ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ರಾತ್ರೋರಾತ್ರಿ ರೋಟರಿ ಬಳಸಿ ಬೆಳೆ ನಾಶಪಡಿಸಿದ್ದಾರೆ ಪುಂಡ್ರು. ಅಕ್ಷತಾ ಮಂಜುನಾಥ್ ಬೆಳೆದಿದ್ದ ಸೇವಂತಿಗೆ ಹೂವು ನಾಶ ಮಾಡಿದ್ದಾರೆ. ಜಮೀನು ಆಕ್ರಮಿಸಿಕೊಳ್ಳಲು ಬಂದ ಪುಂಡ್ರಿಂದ ಆಟಾಟೋಪ ಆಗಿದೆ. ಜಮೀನು ತಮ್ಮದು ಅಲ್ಲದೇ ಇದ್ರೂ ಕೂಡ ಅತಿಕ್ರಮಿಸಿಕೊಳ್ಳೋಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಅಂದರೆ ಜಮೀನು ವಿವಾದಕ್ಕೆ ಸಂಬಂಧಪಟ್ಟಂತೆ ನೋಡಿ, ಅವರು ಒಂದು ಎಕರೆ ಜಮೀನಲ್ಲಿ ಬೆಳೆದಿದ್ರು ಹೂವನ್ನು, ಸೇವಂತಿಗೆ ಹೂವು ಒಳ್ಳೆ ರೇಟ್ ಇತ್ತು. ಅಲ್ಲಿ ನೋಡಿದ್ರೆ ಎಲ್ಲ ಕಡ್ದು ಹಾಕಿಬಿಟ್ಟಿದ್ದಾರೆ. ಅಕ್ಷತಾ ಕುಟುಂಬ ನಾಲ್ಕು ಎಕರೆ ಜಮೀನು ಮಾರಾಟ ಮಾಡಿದ್ರು. ಮಿರ್ಲೆ ಗ್ರಾಮದ ಶೋಭಾ ಕೋಟೆಗೌಡಗೆ ಮಾರಾಟ ಮಾಡಿದ್ದಾರೆ. ಉಳಿದ ಒಂದೂವರೆ ಎಕರೆ ಜಮೀನಲ್ಲಿ ಹೂ ಬೆಳೀತಾ ಇದ್ರು. ಜಮೀನು ಅಳತೆ ಮಾಡುವ ನೆಪದಲ್ಲಿ ಬಂದು ಬೆಳೆ ನಾಶ ಮಾಡಿದ್ದಾರೆ ಅನ್ನುವಂಥ ಆರೋಪ ಮಾಡಿದ್ದಾರೆ. ಕಟಾವಿಗೆ ಬಂದಿದ್ದ ಫಸಲನ್ನ ನಾಶಪಡಿಸಿದ್ದಾರೆ ಶೋಭಾ ಮಗ ರಂಜತ್. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆದಿದ್ರು ಸೇವಂತಿ ಹೂನ. ಎಂದು ಫಸಲು ಕಟಾವು ಮಾಡೋಕೆ ಸಿದ್ಧತೆ ನಡೆಸಿದ್ರು ಅಕ್ಷತಾ ಅವರು. ಶೋಭಾ ಕುಟುಂಬದ ವಿರುದ್ಧ akshata manjunath ದೂರನ್ನ ಕೊಟ್ಟಿದ್ದಾರೆ. ಇಲವಾಲ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದೆ.
ನಾವು ಶಾವಂತಿಗೆ ಹೂವು ಹಾಕಿದ್ವಿ ಒಂದು ಬ್ಯಾಚು, ಎರಡು ಬ್ಯಾಚ್ ಹಾಕಿದ್ವಿ. ಅದರಲ್ಲಿ ಒಂದು ಸೊಸಿ ಇವಾಗ ಒಂದು ತಿಂಗಳಾಗಿತ್ತು ನೆಟ್ಟು, ಇನ್ನೊಂದು ಬ್ಯಾಚು ಫುಲ್ಲು ಎಲ್ಲ ಹೂವು ಬಂದಿತ್ತು. ನಾವು ನೆನ್ನೆ ಕುಯ್ಬೇಕು ಅಂತ ಹೇಳ್ಬಿಟ್ಟು ಒಂದು ಹತ್ತು ಅಂದರೆ ಹದಿನೈದು ಆಳ್ಗೆ ಹೇಳ್ಕೊಂಡಿದ್ವಿ, ಊರಿಂದೆಲ್ಲ ಕರ್ಸ್ಕೊಂಡಿದ್ವಿ. ನೈಟ್ ಆ್ಯಂಡ್ ನೈಟ್ ಹೋಗ್ಬಿಟ್ಟು ಹೂವೆಲ್ಲನೂ ನಮ್ಮ ಪಕ್ಕದ ಜಮೀನು ತಗೊಂಡಿದ್ದಾರೆ ಹೊರ್ಗಡೆಯವ್ರು ಬಂದು, ಮಿರ್ಲೆ ಅವರು ಬಂದ್ಬಿಟ್ಟು ಶೋಭಾ ಕೋಟೆಗೌಡ ಅಂತೇಳಿ ಅವ್ರ ಮಗ ರಂಜನ್ ಅಂತೇಳಿ ಅವರು ನೈಟ್ ಆ್ಯಂಡ್ ನೈಟ್ ಬಂದ್ಬಿಟ್ಟು ಎಲ್ಲ ಹೂವೆಲ್ಲ ಬಂದಿರೋದನ್ನು ಲೋಟ್ರಿ ಹೊಡ್ಸ್ಬಿಟ್ಟಿದ್ದಾರೆ. ನಾವು ಐದು ಎಕರೆ ಇಪ್ಪತ್ತು ಕುಂಟೆ ಪೈಕಿಲ್ಲ ಅವ್ರಿಗೆ ಮೂರು ಎಕರೆ ಮೂವತ್ತಾರು ಕುಂಟೆ ಮಾರಿದ್ವಿ, ಪ್ಲಸ್ ಮೂರು ಕುಂಟೆ ಅವರು ಖರಾಬಿತ್ತು. ನಾವು ಅದರಿಂದ ನಾಲ್ಕು ಎಕರೆ ನಿಮ್ದು ಎಲ್ಲ ಐತೆ ಅಲ್ಲಿಗೆ ಅಳಿಸ್ಕೊಳ್ಳಿ ಅಂದ್ರೆ ಅವ್ರು ಆಜು ಬಾಜು ಏನಕ್ಕೂ ನೋಟಿಸು ಕೊಟ್ಟಿಲ್ಲ, ನಾವು ಅಳಿಸಿದ್ದೀವಿ ನಾವು ಅಳಿಸಲ್ಲ ಅಂತ ಬರೀ ದೌರ್ಜ ದೌರ್ಜನ್ಯದಿಂದ ಮಾತಾಡ್ಕೊಂಡು ಅವಾಚ್ಯ ಶಬ್ದದಿಂದೆಲ್ಲ ಬೈಕೊಂಡು ನಾವು ಅಳ್ಸಲ್ಲ ಏನು ಮಾಡ್ಕೊತೀರ ಹಂಗೆ ಹಿಂಗೆ ಅಂದ್ಬಿಟ್ಟು ನೈಟ್ ಆ್ಯಂಡ್ ನೈಟ್ ಬಂದು ಇದು ಹೊಡ್ಸ್ಬಿಟ್ಟಿದ್ದಾರೆ. ನೆನ್ನೆ ಬೆಳಗ್ಗೆ ನಾವು ಒಡ್ಸಾದ್ಮೇಲೆ ಹೊಲ್ದ ಹತ್ರ ಹೋಗ್ಬಿಟ್ಟು ನೋಡ್ತಾ ಇದ್ವಿ ಹಿಂಗೆಲ್ಲ ಒಡ್ಸಿದಾರಲ್ಲ ಅಂತ. ಆಳೆಲ್ಲ ಬಂದಿದ್ರು, ಅಷ್ಟ್ರೊಳಗಲ್ಲಿ ಆರೂವರೆಗೆ ನಾವು ಹೋಗಿದ್ವಿ, ಆಳೆಲ್ಲ ಬಂದಿದ್ರು. ಹೋದ್ಮೇಲೆ ಅವರು ಒಂದು ಆರು ಏಳು ಕಾರಲ್ಲಿ ಮತ್ತು ಕಾ ಟ್ಯಾಕ್ಟ್ರಲ್ಲಿ ಕಲ್ಕಂಬೆಲ್ಲ ಹಾಕೊಂಡು ಹುಡುಗರುಗಳು ಪ ಪರೋಡಿ ರೌಡಿಗಳು ಎಲ್ಲನೂ ಕರ್ಕೊಂಡು ಬ ಬಿಗಿ ಬಂದೋಬಸ್ತ್ ಮಾಡ್ಕೊಬಂದಿದ್ರು. ಅಲ್ಲಿ ನಮಗೆ ಊರವರು ಯಾರೂ ಬಂದಿರಲಿಲ್ಲ, ಏನು ಗ್ರಾಮದವರು. ನಾವು ಅವಾಗ ತಾನೇ ಹೋಗಿದ್ವಿ. ಆಮೇಲೆ ನಾವು ಗ್ರಾಮದವ್ರಿಗೆಲ್ಲ ಫೋನ್ ಮಾಡಿ ಕರ್ಸ್ಕೊಂಡಿವಿ. ಅವ್ರು ಬಂದಮೇಲೆಲ್ಲ ಅವರು ಸ್ವಲ್ಪ ಸಮ್ ಸುಮ್ಮನಾದ್ರು. ಅದಕ್ಕಿಂತ ಮುಂಚೆ ಬಂದು ಎಲ್ಲರಿಗೂ ದೌರ್ಜನ್ಯ ಮಾಡ್ತಿದ್ರು. ಅವ್ರದ್ದು ಏನಿದೆ ಅವ್ರ ಆಸ್ತಿ ಅಳಿಸ್ಕೊಳ್ಳಿ ಅಂದರೂ ಕೇಳ್ತಾಯಿಲ್ಲ. ನಮ್ಮ ನಾಲ್ಕು ಎಕರೆನ ಅವ್ರದ್ದು ನಾಲ್ಕು ಎಕರೆ ಅವ್ರು ಇಟ್ಕೊಂಡು ನಾವು ಬೆಳೆದಿರೋ ನಾಶಕ್ಕೆ ನಮಗೆ ಪರಿಹಾರ ಕೊಡಿಸ್ಬೇಕು. ನೆನ್ನೆಯಿಂದ ಆಟ ಆಡಿದ್ರು, ಬರ್ತೀವಿ ಕೊಡ್ತೀವಿ ಒಂದುವರೆ ಲಕ್ಷನ ಅಂತ ಸ್ಟೇಷನ್ ಹತ್ರನೇ ಕೂತಿದ್ವಿ. ನೆನ್ನೆ ಸಂಜೆ ಆರು ಗಂಟೆಗೆ ಬರ್ತೀನಿ ಅಂದರು ಬರಲಿಲ್ಲ. ಬೆಳಗ್ಗೆ ಬರ್ತೀವಿ ನಮ್ದು ಏನೋ ಕಾರ್ಯ ಐತೆ, ಮುತ್ತೈದೆ ಪೂಜೆ ಐತೆ ಅಂತೆಲ್ಲ ಹೇಳಿದ್ರು. ಆಯ್ತು ಅಂದ್ಬಿಟ್ಟು ವೆಯ್ಟ್ ಮಾಡಿದ್ವಿ ಬೆಳಗ್ಗೆಯಿಂದ. ಇವಾಗ ಇಷ್ಟೊತ್ತಾದರೂ ಬಂದಿಲ್ಲ. ನಾವು ನಮ್ಗೆ ನ್ಯಾಯ ಕೊಡ್ಸೋಗಂಟ ನಾವೆಲ್ಲೂ ಹೋಗಲ್ಲ. ನಾವು ಶಾವಂತಿಗೆ ಹೂವು ಹಾಕಿದ್ವಿ ಒಂದು ಬ್ಯಾಚು, ಎರಡು ಬ್ಯಾಚ್ ಹಾಕಿದ್ವಿ. ಅದರಲ್ಲಿ ಒಂದು ಸೊಸಿ ಇವಾಗ ಒಂದು ತಿಂಗಳಾಗಿತ್ತು ನೆಟ್ಟು.